ಹೊನ್ನಾವರ ತಾಲೂಕಿನ ಹಳದಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಂಗನವಾಡಿ ಕೇಂದ್ರ ಸರಿಸುಮಾರು ಅಂದಾಜು ಮೊತ್ತ ಹದಿನೈದು ಲಕ್ಷ ಹಾಗೂ ಅಪ್ಪೇಕೆರೆ ಅಂಗನವಾಡಿ ಕೇಂದ್ರ ಅಂದಾಜು ಮೊತ್ತ ಇಪ್ಪತ್ತು ಲಕ್ಷ ಇದರ ಉದ್ಘಾಟನೆಯನ್ನು ಶಾಸಕ ದಿನಕರ್ ಶೆಟ್ಟಿಯವರು ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಳದಿಪುರ ಪಂಚಾಯತ್ ಅಧ್ಯಕ್ಷರಾದ ಪುಷ್ಪಾ ಮಹೇಶ್ ನಾಯ್ಕ್, ಉಪಾಧ್ಯಕ್ಷರಾದ ಅಜಿತ್ ನಾಯ್ಕ್, ಎಇ ರಾಘವೇಂದ್ರ ನಾಯ್ಕ್, ಸಿಡಿಪಿಒ ವನಿತಾ ದೇಶಭಂಡಾರಿ, ಗ್ರಾಮ ಪಂಚಾಯತ್ ಸದಸ್ಯ ನವೀನ್ ನಾಯ್ಕ್ ಹಾಗೂ ಸದಸ್ಯರು, ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಹೇಶ್ ನಾಯ್ಕ್ ಹಾಗೂ ಊರ ನಾಗರಿಕರು ಉಪಸ್ಥಿತರಿದ್ದರು.
ಗುಣಮಟ್ಟದ ಕಾಮಗಾರಿ ಆಗಿದೆ ಅನ್ನುವಂಥದ್ದನ್ನ ನೋಡಿದವಾಗ ಗೊತ್ತಾಗ್ತದೆ. ಹೀಗಾಗಿ ರಾಘವೇಂದ್ರ ನಾಯಕರಿಗೆ ಒಂದು ಅಭಿನಂದನೆಗಳನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಕ್ಕಳಲ್ಲಿ ನಮ್ಮ ದೇಶದ ಬಗ್ಗೆ ನಾವು ಹೇಳ್ಕೊಡ್ಬೇಕಾಗಿದೆ. ಇವತ್ತು ದೇಶ ಮುಖ್ಯ, ಭಾಷೆ ಮುಖ್ಯ, ಊರು ಮುಖ್ಯ ಅನ್ನುವಂಥದ್ದು. ದೇಶ ಇದ್ರೆ ಮಾತ್ರ ನಾವಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ಚಿಕ್ಕ ಮಕ್ಕಳಲ್ಲಿ ನಾವು ದೇಶ ಭಕ್ತಿ, ದೇಶ ಪ್ರೇಮದ ಬಗ್ಗೆ ತಿಳಿಸಿ ಹೇಳಿದವಾಗ ಮುಂದಿನ ದಿವಸದಲ್ಲಿ ಅವರು ಸಹ ನಮ್ಮ ದೇಶದ ಒಂದು ಸತ್ ಪ್ರಜೆಯಾಗಿ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಿ ಡಿ ಪಿ ಅವರು ಎಲ್ಲರೂ ಒಂದು ಪ್ರಾಮಾಣಿಕವಾಗಿ ವಿಶೇಷವಾದಂತ ಆಸಕ್ತಿಯನ್ನ ವಹಿಸಿ ಮಕ್ಕಳಲ್ಲಿ ದೇಶ ಪ್ರೇಮವನ್ನ ಬೆಳೆಸುವಂಥದ್ದು ಬಹಳ ಮುಖ್ಯವಾದಂಥದ್ದು ಅನ್ನುವಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಚಿಕ್ಕಂದಿನಿಂದಲೇ ನಾವು ಮಕ್ಕಳನ್ನ, ನಾವು ಇವತ್ತು ಅವ್ರಿಗೆ ಏನ್ ಹೇಳ್ತೇವೋ ಅದನ್ನು ಅವ್ರು ಕಲಿತಾರೆ. ಹೀಗಾಗಿ ದೇಶದ ಬಗ್ಗೆ ಮತ್ತು ಪ್ರತಿಯೊಂದು ವಿಷಯದಲ್ಲಿ ಇವತ್ತು ನಾವು ಅವರಿಗೆ ಸರಿಯಾಗಿ ತಿಳುವಳಿಕೆಯನ್ನ ಕೊಡುವಂತ ಕೆಲಸದ ಜವಾಬ್ದಾರಿ ನಮ್ಮ ಅಂಗನವಾಡಿ ಕಾರ್ಯಕರ್ತರದ್ದಾಗಿರ್ತದೆ. ಆ ನಿಟ್ಟಿನಲ್ಲಿ ನನ್ನ ಕ್ಷೇತ್ರದಲ್ಲಿ ಎಲ್ಲ ಅಂಗನವಾಡಿಯವರು ಸಹ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ, ಪುಟಾಣಿ ಮಕ್ಕಳಿಗೆ ವಿಶೇಷವಾದಂತ ಆಸಕ್ತಿ ಮತ್ತು ಕಾಳಜಿಯನ್ನ ವಹಿಸಿದ್ದಾರೆ.